ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತೇಳಿದರೆ, ಪೊರಕೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಬೇಕು, ಇಲ್ಲ ಅಂದರೆ ನಾವು ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗ್ತೀವಿ. ಸೊ ಈ ವಿಚಾರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಕೆಲವೊಂದು ನಾವು ತಪ್ಪುಗಳು ಮಾಡ್ತೀವಿ, ಗೊತ್ತಿದ್ದೇ ಮಾಡ್ತೀವೋ ಗೊತ್ತಿಲ್ಲದೆ ಮಾಡ್ತೀವೋ ಗೊತ್ತಿಲ್ಲ. ಸೊ ಅದು ತಪ್ಪು ಅಂತ ಗೊತ್ತಾದಾಗ ಅದು ನಾವು ತಿದ್ಕೋಬೇಕಾಗುತ್ತೆ. ಸೊ ಏನಪ್ಪ ಅಂತ ಹೇಳಿದರೆ, ಪೊರಕೆಯಲ್ಲಿ ಕೆಲವೊಂದು ತಪ್ಪುಗಳನ್ನ ನಾವು ಮಾಡಬಾರ್ದು. ಯಾವುದೆಲ್ಲ ತಪ್ಪು ಮಾಡಬಾರ್ದು, ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು, ಈ ತಪ್ಪನ್ನು ಮಾಡಬಾರ್ದು ಅಂತ ಹೇಳಿ ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಮೊದಲನೇದಾಗಿ, ಪೊರಕೆ ಹಳೆಯದೇನಾದರೂ ಆದರೆ ಗುರುವಾರ ಮತ್ತು ಶುಕ್ರವಾರ ಮನೆಯಿಂದ ಹೊರಗೆ ಬಿಸಾಕಬಾರ್ದು. ಗುರುವಾರ ಮತ್ತು ಶುಕ್ರವಾರ ಶುಕ್ರವಾರ ದೇವಿ ಲಕ್ಷ್ಮೀ ದೇವಿಯ ವಾರ ಆಗಿರುತ್ತದೆ. ಈ ಮನೆಯಿಂದ ಪೊರಕೆ ಹೊರಗಿಟ್ಟರೆ ಲಕ್ಷ್ಮೀನೇ ಮನೆಯಿಂದ ಹೊರಗಿ ಹೊರಗೆ ಹಾಕಿದಾಗುತ್ತೆ. ಹಾಗಾಗಿ ಶುಕ್ರವಾರ ಆಗಲಿ ಗುರುವಾರ ಆಗಲಿ ಪೊರಕೆನ ಮನೆಯಿಂದ ಹೊರಗೆ ಹಾಕಬೇಡಿ. ಇನ್ನು ಪೊರಕೆ ಖರೀದಿಗೆಗೂ ಕೂಡ ಒಂದು ದಿನ ಇದೆ. ಅಂದರೆ ಮಂಗಳವಾರ ಅಥವಾ ಶನಿವಾರ ಪೊರಕೆ ಖರೀದಿಗೆ ಶುಭ ದಿನ ಅಂತ ಹೇಳಲಾಗುತ್ತದೆ. ಈ ದಿನ ಪೊರಕೆ ಖರೀದಿ ಮಾಡಿದರೆ ಮನೆಯ ಆರ್ಥಿಕ ಸ್ಥಿತಿ ಚೆನ್ನಾಗಿರುತ್ತದೆ, ಸಂಪತ್ತು ಕೂಡ ವೃದ್ಧಿಯಾಗುತ್ತದೆ ಅಂತ ಹೇಳಲಾಗಿದೆ. ವಾಸ್ತು ಪಂಡಿತರ ಪ್ರಕಾರ ಕೃಷ್ಣ ಪಕ್ಷದಲ್ಲಿ ಹೊಸ ಪೊರಕೆ ಖರೀದಿಸಬೇಕಂತೆ, ಶುಕ್ಲ ಪಕ್ಷದಲ್ಲಿ ಪೊರಕೆ ಖರೀದಿ ಮಾಡಬಾರದಂತೆ. ಅಂದರೆ ಶುಕ್ಲ ಪಕ್ಷದಲ್ಲಿ ಪೊರಕೆ ಖರೀದಿ ಮಾಡಬಾರ್ದಂತೆ, ಓಕೆನಾ? ವಾ ಕೃಷ್ಣ ಪಕ್ಷದಲ್ಲಿ ಹೊಸ ಖರೀದಿ ಮಾಡಬಹುದಂತೆ, ಓಕೆನಾ? ಪೊರಕೆ ಮನೆಯಲ್ಲಿ ಎಲ್ಲಿ ಬೇಕಂದರೆ ಬಿಸಾಕಬಾರ್ದು. ಮನೆಯಲ್ಲಿ ಯಾರ ದೃಷ್ಟಿನೂ ಬೀಳದ ಸ್ಥಳದಲ್ಲಿ ಪೊರಕೆನ ಇಡಬೇಕಾಗುತ್ತೆ. ಇನ್ನು ಯಾವತ್ತಿಗೂ ಕೂಡ ಹಾಸಿಗೆಯ ಕೆಳಗೆ ಪೊರಕೆಯನ್ನು ಇಡುವ ಅಭ್ಯಾಸ ಮಾಡ್ಕೋಬೇಡಿ. ಅಂದರೆ ಮಂಚದ ಕೆಳಗಾಗ್ಬೋದು, ಇನ್ನು ಮಂಚದ ಆ ಬೆಡ್ ಕೆಳಗಾಗಿರ್ಬೋದು, ಬೆಡ್ ಪಕ್ಕದಲ್ಲಾಗಿರ್ಬೋದು, ಈ ರೀತಿ ಯಾವುದೇ ಕಾರಣಕ್ಕೂ ಬೆಡ್ ಕೆಳಗೆ ಅಲ್ಲಿ ಹಾಕೋಕ್ಕೆ ಹೋಗಬೇಡಿ. ಇನ್ನು ಸೂರ್ಯಾಸ್ತದ ಬಳಿಕ ಯಾವತ್ತಿಗೂ ಪೊರಕೆ ಬಳಸಬಾರ್ದು. ಅಂದರೆ ಸೂರ್ಯ ಅಸ್ತ ಆದಮೇಲೆ, ಸೂರ್ಯ ಮುಳುಗಿದ ನಂತರ ಕಸ ಹೊಡೆಯೋದಾಗಿರ್ಬೋದು, ಪೊರಕೆ ತಗೊಂಡು ಪೊರಕೆಯಿಂದ ಯಾವುದೇ ಕೆಲಸ ಕೂಡ ಮಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಕೆಲವರು ಕೋಪ ಬಂದಾಗ ಪೊರಕೆ ತಗೊಂಡು ಹೊಡಿತಾರೆ. ಸೊ ಆ ತಪ್ಪು ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಕೂಡ ಹೇಳ್ತಾರೆ. ಇನ್ನು ಪೊರಕೆಯನ್ನು ಕಾಲಿನಿಂದ ತುಳಿಯಬೇಡಿ. ಇನ್ನು ಕಾಲಿನಿಂದ ಸರಿಸುವುದಾಗಲಿ ತುಳಿಯೋದಾಗಲಿ ಖಂಡಿತ ಮಾಡಬೇಡಿ. ಸೊ ಇದು ತುಂಬಾ ತಪ್ಪಾಗುತ್ತೆ. ಅಡುಗೆ ಮನೆ ಗುಡಿಸಲು ಪ್ರತ್ಯೇಕ ಪೊರಕೆ, ಹೊರಗೆ ಪ ಕಸ ಗುಡಿಸಲು ಪ್ರತ್ಯೇಕ ಪೊರಕೆಯನ್ನು ಇಟ್ಕೊಳ್ಬೇಕಾಗುತ್ತದೆ. ಇನ್ನು ಮನೆಯ ಒಳಗೆ ಹೊರಗಡೆ ಗುಡಿಸಲು ಒಂದೇ ಪೊರಕೆ ಬಳಸಬೇಡಿ ಅಂತ, ಓಕೆನಾ? ಇನ್ನು ಮನೆಯಲ್ಲಿ ಕುಡಿಸ್ ಕಸ ಗುಡಿಸಬಾರದು. ಕಾರಣ ಇದು ಯಾವುದೇ ಅಪಘಾತಕ್ಕೆ, ಅಂದರೆ ಯಾರಾದರೂ ಕೂಡ ಮನೆಯಿಂದ ಹೊರಗೆ ಹೋದ ತಕ್ಷಣ ಕಸ ಹೊಡೆಯೋ ಅಭ್ಯಾಸನ ಮಾಡ್ಕೋಬೇಡಿ. ಯಾಕೆಂದರೆ ಇದು ತುಂಬ ಹೊರಗೆ ಹೋಗಿರ್ತಾರಲ್ವ, ಅವರಿಗೆ ಅಪಘಾತಕ್ಕೆ ಕಾರಣ ಅಂತ ಕೂಡ ಶಾಸ್ತ್ರ ಹೇಳುತ್ತೆ. ನೀವು ಮನೆಯನ್ನು ಬದಲಾಯಿಸಬೇಕಾದ್ರೆ, ಅಂದರೆ ಹೊಸ ಮನೆಗೆ, ಬೇರೆ ಬಾಡಿಗೆ ಮನೆಗೆ ಏನಾದರೂ ಹೋದರೆ ಅಲ್ಲಿ ಹಳೆ ಮನೆ ಕಸ್ಮರ್ಗೆನ ತಗೊಂಡು ಹೋಗ್ಬಿಡಿ, ಪೊರಕೆನ ಬೇರೆ ಪೊರಕೆನ ತಗೊಂಡು ಅಲ್ಲಿ ಕಸ ಗುಡಿಸಿ ಅಂತಲೂ ಕೂಡ ಶಾಸ್ತ್ರದ ಪ್ರಕಾರ ಹೇಳಲಾಗುತ್ತದೆ. ಮತ್ತು ಮನೆಯಲ್ಲಿ ಕಸ ಗುಡಿಸುವ ಪೊರಕೆಯಿಂದ ನಿಮ್ಮ ಕಾಲು ಧೂಳು ಒರೆಸುವುದು ತಪ್ಪಿಸಿ. ಏಕೆಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಈ ರೀತಿ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ ಅಂತ ಹೇಳಲಾಗುತ್ತದೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ದೀಪಾವಳಿ ಪರ್ವದಲ್ಲಿ ಪೊರಕೆಯನ್ನು ಖರೀದಿಸುವ ನಂಬಿಕೆ ಕೂಡ ಇದೆ ಅಂತಲೂ ಹೇಳ್ತಾರೆ. ಇಷ್ಟೆಲ್ಲ ಪೊರಕೆ ಬಗ್ಗೆ ಮಾಹಿತಿ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕು, ಏನಾದರೂ ಹೊಸ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಇನ್ನು ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋ ಏನಾದರೂ ಬೇಕು ಅಂದರೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ನಿಮ್ಗೆ ಏನು ಅನ್ನಿಸ್ತು ಕೂಡ ಅಂತ ಶೇರ್ ಮಾಡ್ಕೊಳೋದು ಖಂಡಿತ ಮರಿ ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ಸಿಗ್ತೀನಿ. ಸೊ ನಾನೇನೆಂದರೆ ನನಗೆ ತಿಳಿದಂತಹ ಮಾಹಿತಿನ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಹೊಸ ಹೊಸ ವೀಡಿಯೋನ ಬೇರೆ ಥರ, ನಾನು ಮೊದಲೆಲ್ಲ ಮೋಟಿವೇಶನ್ ಮಾಡ್ತಿದ್ದೆ, ಇವಾಗೆಲ್ಲ ಬೇರೆ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನನಗೆ ತಿಳಿದ ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸ್ಕೋಬೇಕು, ಹೇಳ್ಬೇಕು ನಿಮ್ಮ ಹತ್ರ ಅಂತ ಹೇಳಿ ನಾನು ಇನ್ಮೇಲೆ ಎಲ್ಲ ರೀತಿ ವೀಡಿಯೋಗಳನ್ನ, ಇನ್ಫಾರ್ಮೇಷನ್ ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Bye.